ಕೆ.ಎಸ್.ಆರ್.ಟಿ.ಸಿ. ಬಸ್ ನಿಲ್ದಾಣಕ್ಕೆ ಪಂಪಾಪತಿ ಹೆಸರಿಡಲು ಒತ್ತಾಯ. ಪಂಪಾಪತಿಯವರ ಕಂಚಿನ ಪ್ರತಿಮೆ ನಿರ್ಮಾಣ ಮಾಡಲು ಒತ್ತಾಯ.
ಪಂಪಾಪತಿಯವರ ಹೆಸರನ್ನು ಕೆ.ಎಸ್.ಆರ್.ಟಿ.ಸಿ. ಬಸ್ ಸ್ಟ್ಯಾಂಡ್ಗೆ ನಾಮಕರಣ ಮಾಡಿ, ನಾಮಕರಣ ಮಾಡಿ. ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಕೆ.ಎಸ್.ಆರ್.ಟಿ.ಸಿ. ಬಸ್ ಸ್ಟ್ಯಾಂಡ್ಗೆ ಪಂಪಾಪತಿಯವರ ಹೆಸರನ್ನು ನಾಮಕರಣ ಮಾಡಿ, ನಾಮಕರಣ ಮಾಡಿ.
ಕೆ.ಎಸ್.ಆರ್.ಟಿ.ಸಿ. ಬಸ್ ನಿಲ್ದಾಣಕ್ಕೆ ಪಂಪಾಪತಿ ಹೆಸರಿಡಬೇಕು ಹಾಗೂ ಪಂಪಾಪತಿಯವರ ಕಂಚಿನ ಪ್ರತಿಮೆ ನಿರ್ಮಾಣ ಮಾಡಬೇಕು ಎಂದು ಒತ್ತಾಯಿಸಿ All India Trade Union Congress ಜಿಲ್ಲಾ ಸಮಿತಿ ಪದಾಧಿಕಾರಿಗಳು ಕೆ.ಎಸ್.ಆರ್.ಟಿ.ಸಿ. ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ಮಾತನಾಡಿದ ಕಾರ್ಮಿಕ ಮುಖಂಡ ಐರಣಿ ಚಂದ್ರು, ನಗರದಲ್ಲಿರುವ ಆಶ್ರಯ ನಿರಾಶ್ರಿತರನ್ನು ಗುರುತಿಸಿ ಸರ್ಕಾರ ಮತ್ತು ಜಿಲ್ಲಾಡಳಿತ ನಿವೇಶನ ಹಕ್ಕುಪತ್ರ ನೀಡಿ ಮನೆ ನಿರ್ಮಾಣ ಮಾಡಿಕೊಡಬೇಕು. ದಾವಣಗೆರೆ ನಗರವು ದಿನೇ ದಿನೇ ಬೆಳೆಯುತ್ತಿದ್ದು ಜನಸಂಖ್ಯೆಯು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಇದೆ. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಕಾಮ್ರೇಡ್ ಪಂಪಾಪತಿಯವರ ನೇತೃತ್ವದಲ್ಲಿ ಹನ್ನೊಂದು ಬಡಾವಣೆಗಳನ್ನು ನಿರ್ಮಾಣ ಮಾಡಿ ಒಂಬತ್ತು ಬಡಾವಣೆಗಳನ್ನು ಸ್ಲಂ ಬೋರ್ಡ್ ಅಭಿವೃದ್ಧಿ ಮಂಡಳಿಗೆ ಸೇರ್ಪಡೆ ಮಾಡಿ ಸ್ವಚ್ಛಂದ ಆಡಳಿತ ನೀಡಿದ್ದಾರೆ. ನಂತರ ಎರಡು ಸಾವಿರದ ಆರು ಎರಡು ಸಾವಿರದ ಏಳರಲ್ಲಿ ಎಸ್ ಎಸ್ ಮಲ್ಲಿಕಾರ್ಜುನ್ ಮುಂದಾಳತ್ವದಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ಸಾವಿರ ಮನೆಗಳನ್ನು ನಿರ್ಮಾಣ ಮಾಡಿದ್ದನ್ನು ಬಿಟ್ಟರೆ ಅಲ್ಲಿಂದ ಇಲ್ಲಿಯವರೆಗೂ ಆಶ್ರಯ ನಿರಾಶ್ರಿತರ ಆಶಯಗಳನ್ನು ಯಾರೂ ಕೂಡ ಕೇಳುವವರು ಇಲ್ಲದಂತಾಗಿದೆ ಎಂದರು. ಕಾಮ್ರೇಡ್ ಪಂಪಾಪತಿಯವರು ತಮ್ಮ ಜೀವಿತಾವಧಿಯಲ್ಲಿ ಶ್ರಮಿಕರ ಅಳಲನ್ನು ನಿವಾರಣೆ ಮಾಡುತ್ತಾ, ನೋವನ್ನು ಸಹಿಸಿಕೊಳ್ಳುತ್ತಾ, ಹಸಿವನ್ನು ನುಂಗಿಕೊಂಡು ತನ್ನ ಕುಟುಂಬ ವಾಸಿಸಲಿಕ್ಕೆ ಸರಿಯಾದ ಸೂರನ್ನು ನಿರ್ಮಿಸಿಕೊಳ್ಳದೆ ಜೀವನ ನಡೆಸಿದ ಧೀಮಂತ ನಾಯಕ ಎಂದರು. ಕೆ.ಎಸ್.ಆರ್.ಟಿ.ಸಿ. ಬಸ್ ನಿಲ್ದಾಣ ಮತ್ತು ವಿಭಾಗೀಯ ಕಚೇರಿಯನ್ನು ದಾವಣಗೆರೆ ನಗರದಲ್ಲಿ ನಿರ್ಮಾಣವಾಗಲು ಕಾರಣವಾದರು. ಆದ್ದರಿಂದ ಕಾಮ್ರೇಡ್ ಪಂಪಾಪತಿಯವರ ಹೆಸರನ್ನು ದಾವಣಗೆರೆ ನಗರದಲ್ಲಿ ನೂತನವಾಗಿ ನಿರ್ಮಾಣಗೊಳ್ಳುತ್ತಿರುವ ಕೆ.ಎಸ್.ಆರ್.ಟಿ.ಸಿ. ಬಸ್ ನಿಲ್ದಾಣದ ಮುಂದೆ ಕಂಚಿನ ಪ್ರತಿಮೆ ಮತ್ತು ಶ್ರಮಜೀವಿ ಕಾಮ್ರೇಡ್ ಪಂಪಾಪತಿ ಬಸ್ ನಿಲ್ದಾಣವೆಂದು ನಾಮಕರಣ ಮಾಡಬೇಕೆಂದು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಎಚ್ ಜಿ ಉಮೇಶ್, ಆವರಗೆರೆ ಚಂದ್ರು, ಆನಂದರಾಜ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಇವತ್ತು ದಾವಣಗೆರೆ ನಗರದ ನಾಗರಿಕರು ಕಂಡಂಥ ಅಪ್ರತಿಮ ನಾಯಕರಲ್ಲಿ ಕಾಮ್ರೇಡ್ ಪಂಪಾಪತಿ ಒಬ್ಬರು. ಯಾವತ್ತೂ ಕೂಡ ತನ್ನ ಕೈ ಬಾಯನ್ನ ಎಂದೂ ಕೂಡ ಕಳಂಕ ತಂದ್ಕಾದ ರೀತಿ ಒಳಗೆ ನಗರದಲ್ಲಿ ಆ ನಾಲ್ಕು ವರ್ಷಗಳ ಕಾಲ ಸತತವಾಗಿ ನಗರ ಪಾಲಿಕೆ ಆಡಳಿತನ ಮಾಡೋದ್ರ ಜೊತೆಗೆ ನಗರದಲ್ಲಿ ಇರ್ತಕ್ಕಂಥ ಕೈ ಗ್ಯಾಂಗ್ ವರ್ಕರ್ಗಳನ್ನ ಅಥವಾ ಪೌರ ಕಾರ್ಮಿಕರನ್ನ, ನೌಕರದಾರನ್ನ ಏಕಕಾಲಕ್ಕೆ ಎಂಟುನೂರ ಐವತ್ತು ಜನರಿಗೆ ನಾಮಕರಣ ಮಾಡಿಕೊಂಡು ಕೆಲಸ ತೆಗೆದುಕೊಂಡಂತ ಧೀಮಂತ ನಾಯಕರು. ಅಂಥವರು ಸುಮಾರು ದಾವಣಗೆರೆ ನಗರದಲ್ಲಿ ಆರು ಸಾವಿರ ಗಿಡ ಮರಗಳನ್ನ ನಡೆಸಿ ಶುದ್ಧವಾದ ಗಾಳಿ ಮತ್ತು ಶುದ್ಧವಾದ ನೀರನ್ನು ದಿನಕ್ಕೆ ಎರಡು ಬಾರಿ ಕೊಟ್ಟಂತ ಧೀಮಂತ ನಾಯಕರು. ನಗರಕ್ಕೆ K S R T C bus ನಿಲ್ದಾಣ ಬೇಕು, ನಗರ ಸಾರಿಗೆ ಬಸ್ ಬೇಕು ಅಂತೇಳಿ ಅಮಾನಂತರ ಧರಣಿ ಸತ್ಯಾಗ್ರಹ ಕುಂತಂತ ಸಂದರ್ಭದಲ್ಲಿ ಅವ್ರ ಮಗ ಮೃತ ಹೊಂದಿದ್ರು ಕೂಡ, ಬಾವಿಯಲ್ಲಿ ಬಿದ್ದು ಮೃತ ಹೊಂದಿದ್ರು ಕೂಡ ಶವ ಸಂಸ್ಕಾರಕ್ಕೆ ಹೋಗ್ಲಾದಲ್ಲೇ ಧರಣಿಯಲ್ಲೇ ಅವರು ಸತತವಾಗಿ ಮುಂದುವರೆದು ನಗರಕ್ಕೆ ಸಿಟಿ ಬಸ್ಸು ಮತ್ತು ಬಸ್ ಡಿಪೋವನ್ನು ತಂದಂತ ಒಬ್ಬ ಧೀಮಂತ ನಾಯಕರು. ಅವನ ಆಡಳಿತ ಅವಧಿಯಲ್ಲಿ ದಾವಣಗೆರೆ ನಗರದಲ್ಲಿ ಸುಮಾರು ಹನ್ನೊಂದು ಬಡಾವಣೆಗಳಿಗೆ ಅವರು ಅಭಿವೃದ್ಧಿಯನ್ನ ಪಡಿಸಿ ನಗರದ ಹದಿನೈದರಿಂದ ಹದಿನಾರು ಸಾವಿರ ಜನರಿಗೆ ಹಕ್ಕುಪತ್ರಗಳನ್ನು ನೀಡಿ ಮನೆಗಳನ್ನು ಕೊಟ್ಟಂತ ಒಬ್ಬ ಆಶ್ರಯದಾತ. ಅಂಥವರ ಹೆಸರು ದಾವಣಗೆರೆ ನಗರದಲ್ಲಿ ಎಲ್ಲೂ ಕೂಡ ನಾಮಕರಣ ಮಾಡದಿರ್ತಕ್ಕಂಥದ್ದು ಜಿಲ್ಲಾಡಳಿತಕ್ಕೆ ಸೇಮ್ ಆಗುವಂಥ ಒಂದು ಸಂದರ್ಭ ಇದು. ಅದಕ್ಕೆ ನಾವು ಈ ಸಂದರ್ಭದಲ್ಲಿ ಜಿಲ್ಲಾಡಳಿತಕ್ಕೆ ಒತ್ತಾಯ ಮಾಡ್ತೀವಿ, ನಗರದಲ್ಲಿ ನಿರ್ಮಾಣವಾಗ್ತಿರ್ತಕ್ಕಂಥ K S R T C bus ನಿಲ್ದಾಣಕ್ಕೆ ಕಾಮ್ರೇಡ್ ಪಂಪಾಪತಿ ನಿಲ್ದಾಣ ಅಂತೇಳಿ ನಾಮಕರಣ ಮಾಡಬೇಕು. ಜೊತೆಗೆ K S R T C ಮುಂಭಾಗ ಒಂದು ಕಂಚಿನ ಪ್ರತಿಮೆಯನ್ನ ನಿರ್ಮಾಣ ಮಾಡ್ಬೇಕಂತೇಳಿ ಮತ್ತು ಆಶ್ರಯ ನಿರಾಶ್ರಿತರು ಗುರುತಿಸಿ ಅವ್ರಿಗೆಲ್ಲರಿಗೂ ಹಕ್ಕುಪತ್ರಗಳು ನೀಡಿ ಮನೆಗಳಿಗೆ ಕಟ್ಕೊಡ್ಬೇಕಂತೇಳಿ ಒತ್ತಾಯಿಸಿ ಇವತ್ತು ಜಿಲ್ಲಾಡಳಿತಕ್ಕೆ ನಗರ ಪಾಲಿಕೆ ಮೂಲಕ ಮತ್ತು ಜಿಲ್ಲಾ ಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಲಿಕ್ಕೆ ಈ ಒಂದು ಪ್ರತಿಭಟನೆ ಮೆರವಣಿಗೆ ಮೂಲಕ ನಾವು ಹೋಗ್ತಾ ಇದ್ದೇವೆ. ನನ್ನ ಹೆಸರು ಮೂರು ಬಾರಿ ಎಂ ಎಲ್ ಎ ಆಗಿದ್ದಂಥ ಧೀಮಂತ ನಾಯಕರು. ಅದೇ ರೀತಿಯಾಗಿ ನಾಲ್ಕು ವರ್ಷಗಳ ಕಾಲ ನಗರಸಭೆ ಇತಿಹಾಸದಾಗೆ ಯಾರು ಕೂಡ ಒಂದು ವರ್ಷ ಅಧಿಕಾರ ಮಾಡ್ಲಿಕ್ಕೆ ಆಗಿಲ್ಲ. ಅಂಥದ್ದು ಕಾಮ್ರೇಡ್ ಪಂಪಾಪತಿ ಅವರು ನಾಲ್ಕು ವರ್ಷಗಳ ಕಾಲ ನಗರಸಭೆ ಅಧ್ಯಕ್ಷರಾಗಿ ಆಡಳಿತ ಮಾಡಿದಂಥ ಹೆಗ್ಗಳಿಕೆ ಆ ಮನುಷ್ಯನ ಬಿಟ್ಟರೆ ಬೇರೆ ಯಾರಿಗೂ ಕೂಡ ಇಲ್ಲ.
ದಾವಣಗೆರೆ ದಾವಣಗೆರೆಯ ರಾಜಕೀಯ ಮತ್ತು ಸಾಮಾಜಿಕ ಇತಿಹಾಸದಲ್ಲಿ ಇವತ್ತೆಲ್ಲಾದ್ರೂ ಚರ್ಚೆಗೆ ಬಂದ್ರೆ ಪಂಪಾಪತಿಯ ಹೆಸರನ್ನ ಹೇಳದಲೇ ಚರ್ಚೆ ಅಪೂರ್ಣ ಆಗ್ತದೆ. ರಾಜ್ಯದ ಯಾವುದೇ ಮೂಲೆಗೆ ಹೋಗಿ ದಾವಣಗೆರೆ ಅಂದ ತಕ್ಷಣನೇ ಪಂಪಾಪತಿ ಅಂತ ಹೇಳಿ ದಾವಣಗೆರೆಯ ಪಕ್ಕಕ್ಕೆ ಮತ್ತೊಂದು ಹೆಸರು ಸೇರ್ಪಡೆ ಆಗ್ತದೆ. ಅಂತ ಒಂದು ಐತಿಹಾಸಿಕವಾಗಿ ರಾಜಕೀಯ ಮತ್ತು ಸಾಮಾಜಿಕ ಸೇವೆಯನ್ನ ಮಾಡೋ ಮುಖಾಂತರ ಒಂದು ಸಮಾಜಮುಖಿಯಾಗಿ ಶ್ರಮಿಕ ವರ್ಗದ ಒಂದು ಸ- ನೇತಾರರಾಗಿ ಇವತ್ತಿದ್ದಂಥ ಪಂಪಾಪತಿ ಇವತ್ತು ಮೂರು ಬಾರಿ ಎಂ ಎಲ್ ಎ ಆದ್ರೂ ಕೂಡ ಅವರ ಕುರುಹು ಎಲ್ಲೂ ಇಲ್ಲ. ಆದ್ರೆ ಅವರು ಮಾಡಿದಂಥ ಕೆಲಸಗಳು ಇನ್ನೂ ಕೂಡ ಜನರ ಮನದಲ್ಲಿದೆ. ಅದಕ್ಕಾಗಿ ಹೊಸ ಪೀಳಿಗೆಗೆ ಪಂಪಾಪತಿ ಅಂತಕ್ಕಂಥ ಒಂದು ಸಮಾಜ ಸೇವೆ ಮಾಡ್ತಕ್ಕಂಥ ಸಮಾಜಮುಖಿ ರಾಜಕಾರಣಿಯ ದಿಗ್ದರ್ಶನ ಮಾಡಬೇಕಾದ್ರೆ ಇವತ್ತು ದಾವಣಗೆರೆ ನಗರದಲ್ಲಿ ನಿರ್ಮಾಣಗೊಂಡಿರ್ತಕ್ಕಂಥ ಏನು ಬಸ್ ಸ್ಟ್ಯಾಂಡ್ ಇದೆ, ಆ ಬಸ್ ನಿಲ್ದಾಣಕ್ಕೆ ಕಾಮ್ರೇಡ್ ಪಂಪಾಪತಿ ಅವರ ಹೆಸರನ್ನ ನಾಮಕರಣ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಒಂದು ದಾವಣಗೆರೆ ರಾಜಕೀಯ ಒಂದು ಆ, ಹಿರಿಮೆಗೆ ಮತ್ತಷ್ಟು ಗರಿಮೆ ಸಿಗುತ್ತೆ ಅಂತಕ್ಕಂಥ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಸರ್ಕಾರ ಕೂಡಲೇ ಆ ಒಂದು ನಿಲ್ದಾಣಕ್ಕೆ ಪಂಪಾಪತಿ ಸಾರಿಗೆ ನಿಲ್ದಾಣ ಅಂತೇಳಿ ಹೆಸರು ನಾಮಕರಣ ಮಾಡಬೇಕು ಅಂತೇಳಿ ಭಾರತ ಕಮ್ಯುನಿಸ್ಟ್ ಪಕ್ಷ ಮತ್ತು All India Trade Union Congress ಆಗ್ರಹ ಪಡಿಸ್ತದೆ.